ಇಲ್ಲಿ ಅದ ಅದ ನಿಮ್ಮೆಲ್ರಿಗೂ ಇದಾಗ್ತಾ ಇರುವ ಇವರು ಅದನ್ ಮಾಡ್ತಾರೆ ಮಾತಾಡ್ತಾರೆ ಎಲ್ರಿಗೂ ನಮಸ್ಕಾರ ಅಹ್ ಬಂದಿರೋ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೆ ಮೀಡಿಯಾದವ್ರ ಥ್ಯಾಂಕ್ ಯು ಲವ್ ಯು ಆಯ್ಯ ಇಲ್ಲಿ ಬಲಗಡೆ ತೊಡೆ ಗಿಂಡ್ತಾ ಇದೆ ಏನ್ ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ ಜಾಸ್ತಿ ಲೀಕ್ ಮಾಡ್ಬಿಟ್ಟಿಯಾ ಅಂತ ನನಗ್ ಗಿಂಡ್ತಾ ಇರ್ಬೇಕು ಅಲ್ಲ ತೊಡೆ ಹಿಡಿತಿದ್ರೆ ಅಂತ ಗೊತ್ತಾಯ್ತಿಲ್ಲ ಅಲ್ಲಿ ಹೇಳಿದ್ರು ಎಲ್ಲ ಪಿಚ್ಚರ್ ಪಿಕ್ಚರ್ಗೆ ಜಾಸ್ತಿ ಮಾತಾಡಕ್ ಅವಕಾಶ ಕೊಟ್ಟಿಲ್ಲ ಅಂತ ಪಿಕ್ಚರ್ ಯಾವ್ದು ಫಸ್ಟ್ ನೈಟ್ ಮಾತಾಡ್ತಾರ ಮಾತಾಡಕ್ ಆಪ್ಷನ್ ಇದ್ಯಾ ಇಲ್ಲ ಅದಕ್ಕಾಗಿ ಕಮ್ಮಿ ಮಾಡಗವ್ರಿ ಅಲ್ವಣ್ಣ ಆಮೇಲೆ ನಾನು ನನ್ನ ಹೆಂಡತಿ ಗೊತ್ತಿಲ್ಲ ನನ್ನ ಹೆಂಡತಿ ಫುಲ್ ಸರ್ಪ್ರೈಸ್ ಹೋಗ್ತಾ ಇದೀಯಾ ಅಂತ ನಾನು ಫಸ್ಟ್ ನೈಟ್ ಇದೀನಿ ಅಂತ ಗಾಬರಿ ಆಗ್ಬಿಟ್ಲು ಪ್ರತೊಂದು ಫಸ್ಟ್ ನೈಟ್ ಪಿಕ್ಚರ್ ರಿಲೀಸ್ ಆಯ್ತೈತೆ ಅದ್ಕೆ ಒಂದು ಪ್ರೆಸ್ ಮೀಟ್ ಇಟ್ಕೊಂಡ್ರೆ ಅದಕ್ಕೆ ಹೋಗ್ತಾ ಇದೀನಿ ಕರೆಕ್ಟ್ ಆಗಿ ಗೇಟ್ ಹತ್ರ ಬಂದಾಗ ನಾಗಣನ್ ಹಂಗೆ ಕೇಳಿದ್ರು ಪಸ್ಟ್ ನೈಟ್ ಬಂದ ಅಂತ ಅಂದ್ರೆ ಟೈಟ್ಲ್ ತುಂಬಾ ಅಟ್ರಾಕ್ಷನ್ ಆಗೈತೆ ಆಮೇಲೆ ನನ್ಗೆ ಈ ಸಾಂಗು ಇಷ್ಟ ಆಗ್ಲಿಲ್ಲ ಅಲ್ಲ ಹೇಳ್ತೀನಿ ಕೇಳಿಸ್ಕೊಳ್ಳಿ ಸಾಂಗ್ ಫಸ್ಟ್ ನಿಂದ ಸಿಕ್ಕಾಬ್ರೆ ಕ್ಯೂರಿಯಿಟಿ ಹುಟ್ಟಿಸ್ತಾ ಇತ್ತು ಮದ್ ಮದ್ಲದ್ ಯಾವ್ದೋ ಬಿಳಿ ಬಿಳಿ ಗೆರೆ ಗೆರೆ ಎಲ್ಲ ಬಂದ್ಬಿಟ್ಟು ಆ ಗೆರೆಲ್ಲ ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತೇನೋ ಅಂತ ಯಾಕೆ ಗೆರೆ ಹಾಕಿದ್ರಿ ನಾವ್ ಹಿಂಗ್ ಇಂಟ್ರೆಸ್ಟ್ ಆಗಿ ನೋಡ್ತಾ ಇರ್ತೀವಿ ಅದ್ಯಾವ್ದು ವೈಟ್ ಆಗಿ ಬಂದ್ ಹೋಗ್ಬಿಡ್ತು ಬರೀ ಹೆಸರುಗಳು ಲಿರಿಕಲ್ ವಿಡಿಯೋನ ಪ್ರಸಾದ ಇಷ್ಟೇ ಕೊಡೋದು ಫುಲ್ ಬೇಕು ಅಂದ್ರೆ ಕ್ಯೂಲ್ ತಗೋಬೇಕಲ್ಲ ಟೀಸರ್ ತರ ಇದು ಫುಲ್ ಬೇಕು ಅಂದ್ರೆ ಅದ್ ಬತ್ತದೆ ಬಂದಾಗ ನೋಡುವಂತ ಥಿಯೇಟರ್ ಬಂದ್ ನೋಡ್ತಾ ನೀವು ಸುಮ್ನೆ ಈಗ ನಾನ್ ಮಾತಾಡ್ಬೇಕ ಇವ್ರು ಮಾತಾಡ್ಬೇಕು ಥ್ಯಾಂಕ್ ಯು ಆಮೇಲೆ ಸ್ವಲ್ಪ ಯಾಕೋ ಇವ್ರಿಗೆ ನನ್ ತೊಡೆಗಿಂಟದು ಸ್ವಲ್ಪ ಇದಾಗ್ತೈತೆ ಭಾರಿ ಖುಷಿ ಆಯ್ತು ಆಮೇಲೆ ಇನ್ನೊಂದ್ ಹೇಳ್ಬೇಕು ಅಂದ್ರೆ ಈ ಪಿಕ್ಚರ್ ಅಲ್ಲಿ ಸುಮಾರು ಎಪ್ಪತ್ತೈದು ದಿನ ಶೂಟ್ ನಾನು ತುಂಬಾ ಕಮ್ಮಿ ಹೋಯ್ತು ಹೇಳ್ತೀನಿ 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 ಅಂದ್ರೆ ತುಂಬಾ ಅದ್ಭುತವಾಗಿ ಚಿತ್ರೀಕರಣ ಆಯ್ತು ಆ ಹೈಯೆಸ್ಟ್ ಪೇಮೆಂಟ್ ತಗೊಂಡಿರೋ ಆರ್ಟಿಸ್ಟ್ ನಾನೇ ಅನ್ಸುತ್ತೆ ದೇವರನ್ನೇ ಇಲ್ಲ ಪ್ರಥಮಣ್ಣು ನಾಣ್ಯಾಗ್ಲು ಒಂದು ರೂಪಾಯಿ ದುಡ್ಡು ತಗೊಂಡಿಲ್ಲ ನಾನು ಯಾಕೆ ಅಂದ್ರೆ ನಂದು ಒಂದು ಕೋ ಪ್ರೊಡ್ಯೂಸ್ ಸ್ಪಾನ್ಸರ್ಶಿಪ್ ಇರ್ಲಿ ಅಂದ್ಬಿಟ್ಟು ಫ್ರೀ ಆಗಿ ಮಾಡಿದೀನಿ ಒಂದ್ ರೂಪಾಯಿ ದೊಡ್ಡ ಅಲ್ಲ ಇಲ್ಲಿ ನಾನು ಮಾತಾಡ್ತಿದಿನಿ ಒಂದು ದಿವಸ ಆಮೇಲೆ ಪಿಕ್ಚರ್ ಅಲ್ಲಿ ಫ್ರೀ ಆಗಿ ಆಕ್ಟ್ ಮಾಡಿರೋದ್ರಿಂದ ನನಗೆ ಏನೋ ಒಂದು ಖುಷಿ ಆಗುತ್ತೆ ಹೇಳ ಈಗ ಈ ಪ್ರೆಸ್ ಮೀಟಿಂಗ್ ಅಂದ್ರೆ ಹತ್ತು ಸಾವಿರ ಕೊಡ್ತೀವಿ ಸುಮ್ ಕೇಳೋಣ ಅಂತ ಮತ್ತೇನು ಏನಿನ್ ಬಾಧೆ ಏನಣ್ಣ ಈರೋಯಿನ್ ಪಕ್ಕ ಕೂರ್ಸೋದ್ಬಿಟ್ಟು ನನ್ ಪಕ್ಕ ಕೂರ್ಸಿ ನನಗ ಆಯ್ತಿಲ್ಲ ಇವತ್ತು ಈ ಫಸ್ಟ್ ನೈಟ್ ವಿತ್ ದೆವ್ವ ಪಿಕ್ಚರ್ ನನ್ ಜೊತೆ ನಡೀತೈತಾ ಅಂತ ಅದೇ ಹುಷಾರಾಗಿ ನಾನು ಭಾರಿ ಕೇರ್ಫುಲ್ ಆಗಿದೆ ಪಿಚ್ಚರ್ ಅಂತೂ ಎಕ್ಸ್ಟ್ರಾ ಆರ್ಡಿನರಿ ಆಗಿ ಬಂದೈತೆ ಭಾರಿ ಚೆನ್ನಾಗಿದೆ ಅಂದ್ರೆ ಒಂದು ರೊಮ್ಯಾಂಟಿಕ್ ಸೀನ್ ಮಾಡಿ ಅಹ್ ಅದ್ರ ಅದ್ಭುತವಾಗಿ ನಮ್ಗೆಲ್ಲಾ ತೋರ್ಸಂತ ಒಂದು ಪ್ರಯತ್ನವನ್ನ ಈ ಸಾಂಗಲ್ ಮಾಡಿದರೆ ಬಾರಿ ಖುಷಿ ಆಗುತ್ತೆ ರಿಚಿ ಅವರು ಸಕ್ಕದಾಗ ಆಡಿದ್ದಾರೆ ತುಂಬಾ ಚೆನ್ನಾಗಿದೆ ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ನಾನು ಆ ಪ್ರಥಮ್ ಅವ್ರನ್ನ ಭಾರಿ ತರಲೆ ಅನ್ಕೊಂಬಿಟ್ಟಿದೆ ಹೊರಗಡೆ ನಿಜವಾಗ್ಲು ನೋಡ್ದವ್ರಗ ಅನ್ಸುತ್ತೆ ಬಟ್ ಸಿನಿಮಾ ಒಳಗಡೆ ಇಳ್ದಾಗ ನಿಜವಾಗ್ಲು ಒಂದು ಫ್ಯಾಷನ್ ಆಗಿ ಸಿನಿಮಾ ಮಾಡಿದರೆ ಭಾರಿ ಖುಷಿ ಆಗುತ್ತೆ ನಾವು ನೋಡ್ತಾ ನೋಡ್ತಾ ಹೋದಾಗ ಹ ಸ್ವಲ್ಪ ಎಲ್ರಿಗೂ ಒಂದ್ ಐನೂರ ಐನೂರು ಹೊಡಿಬೇಕಾಯ್ತು ತುಂಬಾ ಫ್ಯಾಷನ್ ಆಗಿ ಸಿನಿಮಾ ಮಾಡಿದರೆ ಖುಷಿ ಆಗುತ್ತೆ ಇರ ಬಟ್ಟೆ ಅರ್ಧ ಅರ್ಧ ಪ್ಯಾಶನ್ ಅನ್ನೋದು ಸೀದಾ ನನ್ ಬಾಯೋಳಿಕೆ ಬಂದ್ಬೋಣ ಬಾಯೋಳಿಕೆ ಬಂದ್ಬಿಡೋಣ ಕಾಮಿಡಿ ಅನ್ ಅಂತಾರೆ ನೋಡಿದ ಬಾಯೋಳಿಕೆ ಬತ್ತ ಹೊರದ್ ಆಮೇಲೆ ಪಾತ್ರ ತುಂಬಾ ಅದ್ಭುತವಾಗೈತಲ್ಲ ಅಣ್ಣ ಕಾಮಿಡಿ ಪಾತ್ರ ಒಂದು ಅಬ್ರಾಡ್ ಇಂದ ಬಂದಂತ ಒಂದು ಪಾತ್ರ ಇವ್ರ ಜೊತೆನೆ ಸಾಗುವಂತ ಪಾತ್ರ ಒಂದ್ ದೇವ್ರ ಜೊತೆ ಒಂದು ಕಮರ್ಷಿಯಲ್ ಮಾತುಕತೆಯೊಂದಿಗೆ ಪಾತ್ರ ಅಣ್ಣ ಚೆನ್ನಾಗೈತೆ ಪಾತ್ರ ಅದು ಭಾರಿ ದಿನಗಳ ಚಿತ್ರೀಕರಣ ನಡೆದಂತ ಪಿಕ್ಚರ್ ಚೆನ್ನಾಗೈತೆ ಒಳ್ಳೆದಾಗೈತೆ ಒಂದೇ ದಿನ ಅಣ್ಣ ಹಾ ಇಲ್ಲ ಅಣ್ಣ ಒಂದೇ ಒಂದೇ ದಿನ ಪಿಕ್ಚರ್ ಶೂಟಿಂಗ್ ನಡೆದಿಂದ ಸಂಜೆ ರಾತ್ರಿವರ್ಗು ತುಂಬಾ ಟೈಮ್ ತಗೊಂಡು ಬಾರಿ ಫಾಸ್ಟ್ ಫಾಸ್ಟ್ ಆಗಿ ಫಾಸ್ಟ್ ಫಾಸ್ಟ್ ಆಗಿ ಸಿನಿಮಾ ಅಷ್ಟು ಕೋಪರೇಷನ್ ಮಾಡಿದ್ರು ಸ್ವಾಮಿ ಅವರು ಅಣ್ಣ ಪಿಕ್ಚರ್ ಅಣ್ಣ ಹೌದಣ್ಣ ಏನೋ ಒಂದು ಬಾಂಧವ್ಯ ಬಾಂಡಿಂಗು ಚೆನ್ನಾಗಿ ಬೆಳಿಲಿ ಈ ಪಿಕ್ಚರ್ ನಂದು ಒಂದೇನಾದ್ರೂ ಒಂದು ಅಳಿಲು ಸೇವೆ ಇರ್ಲಿ ಅಂದ್ಬಿಟ್ಟು ನಾನು ಮಾಡಿದ್ದೀನ ಒಳ್ಳೇದಾಗ್ಲಿ ಅಂತ ಅಷ್ಟೇ ಒಂದು ಒಳ್ಳೆ ಪಿಕ್ಚರು ಹಾರರ್ ಆರ್ ಪಿಕ್ಚರು ರೊಮ್ಯಾಂಟಿಕ್ ಆಗಿರೋದ್ರಿಂದ ಒಂದು ಟೂ ಅವರ್ಸ್ ಟೈಮ್ ಪಾಸ್ ಆಗಿದ್ದು ಗೊತ್ತಾಗಲ್ಲ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಪಕ್ಕ ಕಾಮಿಡಿ ಅಂತೂ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ನೀವೆಲ್ಲರೂ ಸಪೋರ್ಟ್ ಈ ಚಿ ಒಂದು ಸಿನಿಮಾದಲ್ಲಿ ಬೇಕು ಥ್ಯಾಂಕ್ ಯು ಲವ್ ಯು ಅಂಡ್ ಲವ್ ಯು